ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಚಕ್ಕುಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಈ ಚಕ್ಕುಲಿ ನೋಡಿ ಸಖತ್ ಕ್ರಿಸ್ಪಿಯಾಗಿರುತ್ತೆ, ಆಮೇಲೆ ಸ್ಮೂತಾಗೂ ಬಂದಿದೆ, ತುಂಬ ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ. ಬನ್ನಿ ಆಗಿದ್ದರೆ ಯಾವ ಥರ ಮಾಡೋದು, ಫಸ್ಟ್ ಇದನ್ನ ಹಿಟ್ಟು ಯಾವ ಥರ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಒಂದು ಎರಡು ಕಪ್ಪಷ್ಟು ನಾನು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಪುಟಾಣಿ ಅಂತೀವಲ್ಲ ಅದು ಪುಟಾಣಿ ತೊಗೊಂಡಿದ್ದೀನಿ. ಒಂದು ಆರು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ನಾವು ರಾ ರೈಸ್ ಆದರೂ ತೊಗೋಬೋದು, ಇಲ್ಲ ರೇಷನ್ ಅಕ್ಕಿನ ತೊಗೋಬೋದು. ರೇಷನ್ ಅಕ್ಕಿ ತೊಗೊಂಡ್ರೆ ನೆನೆಸಿ ತೊ ಒಂದು ಹಾಫ್ ಆನ್ ಅವರ್ ತೊಳೆದಿಟ್ಕೊ ನೆನೆಸ್ಬಿಟ್ಟು ತೊಳೆದು ಒಣಗಿಸಿಟ್ಕೊಂಡಿದ್ದೀನಿ. ಇನ್ನು ಒಂದು ಅರ್ಧ ಕಪ್ಪಷ್ಟು, ಒಂದು ಪಾವ್ಗಿಂತ ಕಡಿಮೆ ನಾನು ಉದ್ದಿನಬೇಳೆ, ಒಂದು ಕಾಲು ಪಾವಷ್ಟು ನಾನು ಚಿಕ್ಕ ಟೀ ಗ್ಲಾಸಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಇಷ್ಟು ಐಟಮ್ಸನ್ನು ನಾನು ಎಲ್ಲದನ್ನು ಸ್ವಲ್ಪ ಹುರಿದು ಇಟ್ಕೊಂಡಿದ್ದೀನಿ. ಅಕ್ಕಿ, ಹೆಸರುಬೇಳೆ ಮತ್ತು ಉದ್ದಿನಬೇಳೆನೂ ಎಲ್ಲ ಹುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದು ಬಿಸಿ ಮಾಡ್ಕೊಂಡಿರೋದಕ್ಕೆ ಪುಟಾಣಿನೂ ಎಲ್ಲ ಅದಕ್ಕೆ ಮಿಕ್ಸ್ ಮಾಡಿ ನೋಡಿ ಈ ಥರ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದನ್ನು ನಾವು ಹಿಟ್ಟು ಮಾಡಿಸ್ಕೋಬೇಕು ಮಿಲ್ಲಲ್ಲಿ. ಹಿಟ್ಟು ಮಾಡಿಸ್ಕೊಂಡ್ರೆ ಅದು ಚಕ್ಕುಲಿ ಹಿಟ್ಟು ರೆಡಿ ಆಗುತ್ತೆ. ಇವಾಗ ಅದೇ ಹಿಟ್ಟನ್ನು ನಾನು ತೊಗೊಂಡು ಅದಕ್ಕೆ ಉಪ್ಪು ಮತ್ತು ಖಾರದ ಪುಡಿ, ಇದು ಇದೇನು ಜೀರಿಗೆ ಮತ್ತು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಆಮೇಲೆ ಅಜ್ವಾನ, ಓಂಕಾಳು ಅಂತೀವಲ್ಲ ಅದು, ಇನ್ನು ಕರಿಲಿಕ್ಕೆ ಎಣ್ಣೆ, ಇಷ್ಟು ಐಟಮ್ಸ್ ಬೇಕು. ಈ ಥರ ಚಕ್ಕುಲಿ ಹಿಟ್ಟಿದ್ರೆ ನಾವು ದಿಢೀರಾಗಿ ಚಕ್ಕುಲಿ ಮಾಡ್ಕೋಬೋದು ಈಸಿಯಾಗಿ, ಆಮೇಲೆ ಟೇಸ್ಟಿಯಾಗಿರೋ ಒಂದು ಚಕ್ಕುಲಿ ಮಾಡ್ಕೋಬೋದು. ಟೇಸ್ಟ್ ಅಂತೂ ನಿಜವಾಗ್ಲೂ ಸಕ್ಕತ್ತಾಗಿ ಬರುತ್ತೆ. ನೋಡಿ, ಇಲ್ಲಿ ಹಿಟ್ಟು ನಾನು ಒಂದು ದೊಡ್ಡ ತಟ್ಟೆಯಲ್ಲಿ ಹಾಕ್ಕೊಂಬಿಟ್ಟು ಅದಕ್ಕೆ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನ ಅಷ್ಟೇ ನೋಡಿಬಿಟ್ಟು ಹಾಕ್ಕೊಳ್ಳಿ, ಮತ್ತು ಬೇಕು ಅಂದರೆ ಮಿಕ್ಸ್ ಮಾಡ್ಕೋಬೋದು. ಕರೆಕ್ಟಾಗಿ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗಿಬಿಡುತ್ತೆ, ಉಪ್ಪು ಆಗ್ಬಿಟ್ರೆ ಟೇಸ್ಟ್ ಬರೋಲ್ಲ. ಉಪ್ಪು ಹಾಕ್ಕೊಂಡು ಆಮೇಲೆ ಇದಕ್ಕೆ ನಾನು ಇದು ಏನು ಅಜ್ವಾನ, ಜೀರಿಗೆ ಮತ್ತು ಎಳ್ಳು, ಎಳ್ಳು ನಿಮಗೆ ಬಿಳಿ ಎಳ್ಳಾದ್ರೂ ಹಾಕ್ಕೊಳ್ಳಿ, ಕಪ್ಪೆಳ್ಳು ಯಾವುದು ಅವೈಲಬಲ್ ಇರುತ್ತೋ ಅದನ್ನ ಹಾಕ್ಕೊಳ್ಳಿ, ಮನೇಲಿ ಯಾವುದು ಇರುತ್ತೋ ಅದು. ಇನ್ನು ನಾನು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ, ಖಾರದ ಪುಡಿನೂ ಅಷ್ಟೇ, ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಹಾಕ್ಕೊಂಡು ಆಮೇಲೆ ನಾನು ಎಣ್ಣೆನೂ ಕಾಯೋಕ್ಕಿಟ್ಟಿದ್ದೆ. ಇವಾಗ ಆ ಎಣ್ಣೆ ಏನು ಕಾದಿರುತ್ತಲ್ವ, ಆ ಕಾದಿರೋ ಎಣ್ಣೆನ ಈ ನನಿವೆ ಎಲ್ಲ ಇದನ್ನು ಉಪ್ಪು ಖಾರ ಮತ್ತು ಜೀರಿಗೆ ಅಜ್ವಾನ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಆ ಹಿಟ್ಟಿಗೆ ಎಣ್ಣೆನೂ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಕಾದಿರೋ ಎಣ್ಣೆ ಹಾಕಿದರೆ ಚಕ್ಕುಲಿ ಕ್ರಿಸ್ಪಿಯಾಗಿ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಅದನ್ನೆಲ್ಲ ನೀಟಾಗಿ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀರು ಹಾಕ್ಕೊಂಡು ಚಕ್ಕುಲಿ ಹಿಟ್ಟನ್ನ ಕಲಿಸ್ಕೋಬೇಕು. ನೀರನ್ನು ನೋಡಿ ನೋಡಿ ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊತಾ ಇರಬೇಕು, ಒಂದೇ ಸರಿಗೆ ಜಾಸ್ತಿ ಹಾಕ್ಕೋಬೇಡಿ. ನೋಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿ ಇರಬೇಕು ಹಿಟ್ಟು. ಈ ಕನ್ಸಿಸ್ಟೆನ್ಸಿ ಹಿಟ್ಟು ಇದ್ದರೆ ಚೆನ್ನಾಗಿ ಬರುತ್ತೆ ಚಕ್ಕುಲಿ, ಗರಿ ಗರಿಯಾಗಿ ಸಖತ್ತಾಗಿ ಬರುತ್ತೆ. ನೋಡಿ, ಎಲ್ಲದನ್ನು ಈ ಥರ ನೀಟಾಗಿ ಕಲಸಿ ಇಟ್ಕೊಂಡಿದ್ದೀನಿ. ಉಪ್ಪು ಒಂದ್ಸರಿ ಟೇಸ್ಟ್ ನೋಡಿಬಿಡಿ. ಇವಾಗ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ನೋಡಿ, ಈ ಥರ ನಾನು ಚಕ್ಕುಲಿ ಒರಳು ತೊಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಇಟ್ಕೊಂಡು ನಾನು ನೀಟಾಗಿ ಒಂದು ತಟ್ಟೆಯಲ್ಲಿ ಪ್ರೆಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಪ್ರೆಸ್ ಮಾಡಿ ಇಟ್ಕೊಂಡು ಕರಿತೀನಿ. ಎಣ್ಣೆನೂ ಆಲ್ರೆಡಿ ಕಾದಿದೆ ಅಲ್ವಾ, ಅದಕ್ಕೆ ಇವಾಗ ನಾನು ಚಕ್ಕುಲಿ ಎಲ್ಲ ಫಸ್ಟ್ ಪ್ರೆಸ್ ಮಾಡಿ ಇಟ್ಕೊತೀನಿ. ಅದು ನಾವು ಎಣ್ಣೆ ಎಷ್ಟು ಇಟ್ಟಿರ್ತೀವೋ ಅಷ್ಟು ನೋಡಿಬಿಟ್ಟು ನೀಟಾಗಿ ಈ ಥರ. ಆಮೇಲೆ ಚಕ್ಕುಲಿ ಇದನ್ನು ಒತ್ತಬೇಕಾದ್ರೆ ಕಟ್ಟಾಗಲ್ಲ, ಏನೂ ಆಗಲ್ಲ. ಈ ಥರ ನಾವು ಹಿಟ್ಟು ಮಾಡ್ಕೊಂಡು ಮಾಡೋದ್ರಿಂದ ಸಖತ್ತಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೀಳುತ್ತೆ ಇದು ಚಕ್ಕುಲಿ. ಆಮೇಲೆ ಒಟ್ಟು ಕಟ್ಟಂತೂ ಆಗೋದೇ ಇಲ್ಲ ಇದು. ನೋಡಿ, ಇವಾಗ ಎಣ್ಣೆನೂ ಕಾದಿದೆ. ನಾನು ಫುಲ್ ಒಂದು ತಟ್ಟೆಯಲ್ಲೆಲ್ಲ ಪ್ರೆಸ್ ಮಾಡಿ ಇಟ್ಕೊಂಡು ಚಕ್ಕುಲಿನ ಇವಾಗ ನಾನು ಎಣ್ಣೆಲಿ ಹಾಕ್ತಾಯಿದ್ದೀನಿ. ಎಣ್ಣೆಲಿ ಹಾಕಿದ ಮೇಲೆ ಇದನ್ನು ನಾನು ಇದು ಒಂದು ಒಂದು ಸ್ವಲ್ಪ ಬೆಂದಾದಮೇಲೆ ಆಮೇಲೆ ಎಲ್ಲ ಟರ್ನ್ ಮಾಡಬೇಕು, ಇನ್ನೊಂದು ಸೈಡು ಹಾಕಬೇಕು, ಉಲ್ಟಾ ಮಾಡಿ ಹಾಕಬೇಕು. ಅದು ಅಷ್ಟು ಆಗೋ ಅಷ್ಟೊತ್ತಿಗೆ ನಾನು ಮತ್ತೆ ಇನ್ನೊಂದು ಸ್ವಲ್ಪ ಚಕ್ಕುಲಿನ ಒತ್ತಿ ಇಟ್ಕೊತೀನಿ. ಯಾಕಂದರೆ ಒಂದು ಒಂದು ಇದು ಇದಿಷ್ಟು ಕರಿದು ಆಗೋ ಕರಿಯೋದು ಆಗೋ ಅಷ್ಟೊತ್ತಿಗೆ ನಾನು ಇನ್ನೊಂದು ಸ್ವಲ್ಪ ಚಕ್ಕುಲಿನೂ ಪ್ರೆಸ್ ಮಾಡಿ ಇಟ್ಕೋಬೋದು. ನೋಡಿ, ಯಾವುದೇ ಬೇಯೋ ಅಷ್ಟೊತ್ತಿಗೆ ನಾನು ಫ್ರೈ ಆಗೋ ಅಷ್ಟೊತ್ತಿಗೆ ನಾನು ಮತ್ತೆ ಇನ್ನೊಂದು ತಟ್ಟೆಯಲ್ಲಿ ಇನ್ನೊಂದು ಸ್ವಲ್ಪ ಚಕ್ಕುಲಿನೂ ಸಹ ಇದೇ ಥರ ಪ್ರೆಸ್ ಮಾಡಿ ನಾವು ಒಬ್ಬರೇ ಆರಾಮಾಗಿ ಎಷ್ಟು ಬೇಕಾದರೂ ಚಕ್ಕುಲಿನ ನಾವು ಆರಾಮಾಗಿ ಒಬ್ಬರೇ ಮಾಡ್ಕೋಬೋದು. ನೋಡಿ, ನೀಟಾಗೆಲ್ಲ ಒಂದು ಒಂದದು ಇಷ್ಟು ಕರಿಯೋದಾಗೋಷ್ಟೊತ್ತಿಗೆ ನಾವು ಆರಾಮಾಗಿ ಇನ್ನೊಂದು ಸ್ವಲ್ಪನೂ ಪ್ರೆಸ್ ಮಾಡಿ ಇಟ್ಕೋಬೋದು. ನೋಡಿ, ಇವಾಗ ಅಷ್ಟು ಪ್ರೆಸ್ ಮಾಡಿದ್ನಲ್ವ, ಉಲ್ಟಾ ಮಾಡ್ಕೊಂಡಿದ್ದೆ. ಉಲ್ಟಾ ಮಾಡಿಬಿಟ್ಟು ಮತ್ತೆ ಒಂದು ನಿಮಿಷ ಬಿಟ್ಟು ಅದೆಲ್ಲ ಗುಳ್ಳೆ ಎಲ್ಲ ಹೋಗ್ತಾ ಇರುತ್ತೆ. ಆವಾಗ ನಮಗೆ ಚಕ್ಕುಲಿ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಆ ಥರ ಆದರೆ ಆ ಥರ ಆದಮೇಲೆ ತೆಗೆದ್ಬಿಟ್ಟು ಮತ್ತೆ ನಾನೇನು ಪ್ರೆಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದೇ ಚಕ್ಕುಲಿನ ಮತ್ತೆ ಎಣ್ಣೆ ಒಳಗೆ ಹಾಕ್ಬಿಟ್ಟು ಇದೇ ಥರ ಕರಿಯೋದು. ಇದೇ ಥರ ಎಲ್ಲ ಚಕ್ಕುಲಿನೂ ನಾನು ಹಿಂಗೆ ಒಬ್ಬರೇ ಆರಾಮಾಗಿ ಮಾಡ್ಕೋಬೋದು ಈಸಿಯಾಗಿ. ಒಂದಿಷ್ಟು ಅದು ಬೇಯೋ ಅಷ್ಟೊತ್ತಿಗೆ ನಾವು ಇವಾಗ ಪ್ರೆಸ್ ಮಾಡಿ ಇಟ್ಕೊಳ್ಳೋದು. ಆಮೇಲೆ ಮತ್ತೆ ಒಂದು ಸೈಡೆಲ್ಲ ನೀಟಾಗಿ ಬೆಂದಾದಮೇಲೆ ಮತ್ತೆ ಟರ್ನ್ ಮಾಡಿಬಿಟ್ಟು ಮತ್ತೆ ಎಲ್ಲ ಉಲ್ಟಾ ಮಾಡಬೇಕು ಎಲ್ಲದನ್ನು. ಒಂದು ಸೈಡ್ ಬೆಂದಿರುತ್ತಲ್ವ, ಇನ್ನೊಂದು ಸೈಡು ಬೆಂದು ಬೇಯೋವರೆಗೂ ಬೆಂದಮೇಲೆ ಮತ್ತೆ ತೆಗಿಯೋದು. ಇದೇ ಥರ ಮಾಡಿದರೆ ಚಕ್ಕುಲಿ ಚೆನ್ನಾಗಿ ಬೇಯುತ್ತೆ. ಟೇಸ್ಟ್ ಅಂತೂ ನಿಜವಾಗ್ಲೂ ಸಖತ್ತಾಗಿ ಬರುತ್ತೆ. ಈ ಥರ ಮಾಡ್ಕೊಳ್ಳೋದು, ಹಿಟ್ಟು ಮಾಡ್ಕೊಂಡು ಮಾಡ್ಕೊಳ್ಳೋದ್ರಿಂದ ಚಕ್ಕುಲಿ ತುಂಬ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈಸಿಯಾಗಿ ಮಾಡ್ಕೊಬೋದು. ಆ ಚಕ್ಕುಲಿ ಹಿಟ್ಟು ಏನಾದರೂ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಹಿಟ್ಟು ನಾವು ಹುರಿದು ಮಾಡ್ಕೊಳ್ಳೋದ್ರಿಂದ ಹಿಟ್ಟೂ ಚೆನ್ನಾಗಿರುತ್ತೆ. ಆಮೇಲೆ ದಿಢೀರಾಗಿ ನಮಗೆ ಯಾವಾಗ ಬೇಕೋ ಆವಾಗ ಚಕ್ಕುಲಿ ಹಿಟ್ಟು ರೆಡಿ ಇರುತ್ತಲ್ವ, ದಿಢೀರಾಗಿ ಚಕ್ಕುಲಿ ಮಾಡ್ಕೋಬೋದು. ಸಖತ್ತಾಗಿ ಬರುತ್ತೆ ಟೇಸ್ಟ್ ಮಾತ್ರ. ನೋಡಿ, ಇವಾಗ ನೀವು ಗುಳ್ಳೆ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ ಅಲ್ವಾ. ಇವಾಗ ಇದು ನಮಗೆ ಚಕ್ಕುಲಿ ಕರೆಕ್ಟಾಗಿ ಬೆಂದಿದೆ ಅಂತ, ಫುಲ್ ಕ್ರಿಸ್ಪಿಯಾಗಿ ಆಗಿದೆ ಅಂತ. ಇವಾಗ ನಾವು ಇದನ್ನು ಕರೆಕ್ಟಾಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಇವಾಗ ಇಷ್ಟ ಆದರೆ ಸಾಕು, ಇವಾಗ ತೆಗೆದಿಟ್ಕೊಳ್ಳೋಣ.
ಇದೇ ಥರ ಚಕ್ಲಿನ ನಾವು ಈಸಿಯಾಗಿ ಒಬ್ಬರೇ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಒಂದು ಸೆಟ್ ಆಗೋ ಅಷ್ಟೊತ್ತಿಗೆ ನಾವು ಇನ್ನೊಂದು ಸೆಟ್ನ ಆರಾಮಾಗಿ ಪ್ರೆಸ್ ಮಾಡಿ ಅದು ಕರಿಯೋ ಅಷ್ಟೊತ್ತಿಗೆ ಪ್ರೆಸ್ ಮಾಡ್ಕೋಬೋದು. ಆಮೇಲೆ ಪ್ರೆಸ್ ಮಾಡಿದ ಮೇಲೆ ಇದನ್ನು ಕರೆಕ್ಟಾಗಿ ಅದೇ ಟೈಮಿಗೆ ಬೇಯುತ್ತೆ. ಒಂದು ಟರ್ನೆಲ್ಲ ಉಲ್ಟಾ ಹಾಕ್ಬಿಟ್ಟು ಮತ್ತು ನೀಟಾಗೆಲ್ಲ ತೆಗೆದು ಹಾಕೋದು. ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ಪ್ಲೀಸ್ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.